ಬುಕ್ಕಾಪಟ್ಟಣದ ಕಾವೇರಿ ಟೆಕ್ಸ್ಟೈಲ್ಸ್ನಲ್ಲಿ 25ನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಯುಗಾದಿ ಹಾಗೂ ರಂಜಾನ್ ಹಬ್ಬಗಳ ಪ್ರಯುಕ್ತ ಸೂಪರ್ ಧಮಾಕ ಆಫರ್. ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣದ ಸುಮಾರು 25 ವರ್ಷಗಳ ಸೇವಾ ಅನುಭವ ಹೊಂದಿದ ಗ್ರಾಹಕರ ಅಚ್ಚುಮೆಚ್ಚಿನ ಟೆಕ್ಸ್ಟೈಲ್ಸ್ನಲ್ಲಿ ವಿಧ ವಿಧವಾದ ಗುಣಮಟ್ಟದ ಅತಿ ಕಡಿಮೆ ಬೆಲೆಯ ಬಟ್ಟೆಗಳಿಗೆ ಹೆಸರಾದ ಶ್ರೀ ಕಾವೇರಿ ಟೆಕ್ಸ್ಟೈಲ್ಸ್ನಲ್ಲಿ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ಸೂಪರ್ ಧಮಾಕ ಆಫರ್ ಅನ್ನ ನೀಡಲಾಗುತ್ತಿದೆ. ರಾಮರಾಜ್ ಸನ್, ಡೈಮಂಡ್, ಉದಯಂ, ಪೋಮೆಕ್ಸ್, ಕಾರ್ಗೋ ಪ್ಯಾಂಟ್, ಪಾಪ್ಕಾರ್ನ್ ಶರ್ಟ್, ಗುಣಮಟ್ಟದ ಶರ್ಟಿಂಗ್, ಶೂಟಿಂಗ್ ಬಟ್ಟೆಗಳು ಸೇರಿದಂತೆ ಒಳ ಉಡುಪುಗಳು, ಸಿದ್ಧ ಉಡುಪುಗಳು, ಕಾಂಚೀವರಂ, ಧರ್ಮಾವರಂ, ರೇಷ್ಮೆ ಸೀರೆಗಳು, ಚಿಕ್ಕ ಮಕ್ಕಳ ಉಡುಗೆಗಳು, ಸೀರೆಗಳು, ಡ್ರೆಸ್ ಪೀಸ್, ರೆಡಿಮೇಡ್ ಬಟ್ಟೆಗಳು ಸೇರಿದಂತೆ ಆಕರ್ಷಕ ಗುಣಮಟ್ಟದ ಬಟ್ಟೆಗಳನ್ನು ಮಾರಾಟ ಮಾಡಲಾಗುತ್ತಿದೆ. ಯುಗಾದಿ ಹಾಗೂ ರಂಜಾನ್ ಪ್ರಯುಕ್ತ ಇಲ್ಲಿ ತೆಗೆದುಕೊಳ್ಳುವ ಎಲ್ಲಾ ಬಟ್ಟೆಗಳಿಗೆ 20% ಡಿಸ್ಕೌಂಟ್ ಸಹ ನೀಡಲಾಗುತ್ತಿದ್ದು, ಗ್ರಾಹಕರು ಇದರ ಸದುಪಯೋಗ ಪಡಿಸಿಕೊಳ್ಳಲು ಕೋರಲಾಗಿದೆ. ವಿಳಾಸ: ಕಾವೇರಿ ಟೆಕ್ಸ್ಟೈಲ್ಸ್, ಆಗಲವಾಡಿ ಮುಖ್ಯ ರಸ್ತೆ, ಬುಕ್ಕಾಪಟ್ಟಣ ಸರ್ಕಲ್, ಬುಕ್ಕಾಪಟ್ಟಣ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ದೂರವಾಣಿ ಸಂಖ್ಯೆ ರಾಜು ರಾಮ್, 7338128640. ಸುಮಾರು 25 ವರ್ಷಗಳ ಸೇವಾ ಅನುಭವ ಹೊಂದಿರುವ ಕಾವೇರಿ ಟೆಕ್ಸ್ಟೈಲ್ಸ್ ಹೋಬಳಿಯಲ್ಲಿ ಅತಿ ಹೆಚ್ಚು ಮನೆ ಮಾತಾಗಿರುವ ಅಂಗಡಿಯಾಗಿದೆ. ಗುಣಮಟ್ಟದಲ್ಲಿ ಯಾವುದೇ ರಾಜಿಯಾಗದೆ ಗ್ರಾಹಕರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಆಕರ್ಷಕ ಉಡುಪುಗಳನ್ನ, ಬಟ್ಟೆಗಳನ್ನ ಕೊಡುತ್ತಿರುವ ಹೋಬಳಿಯ ಅತಿ ಜನಪ್ರಿಯ ಟೆಕ್ಸ್ಟೈಲ್ ಆಗಿರುವ ಕಾವೇರಿ ಟೆಕ್ಸ್ಟೈಲ್ ಅವರಿಗೆ 25ನೇ ವಾರ್ಷಿಕೋತ್ಸವಕ್ಕೆ National News Bkp ವತಿಯಿಂದ ಶುಭಾಶಯಗಳು.
ಯುಗಾದಿ ಹಬ್ಬ ಬಂತಲ್ಲ, ಸ್ಯಾರಿ ತಗೋಬೇಕಲ್ಲ. ನನ್ನ ತಂಗಿಗೆ ಒಂದು ಸ್ಯಾರಿ ಕೊಡ್ಸೋಣ ಅನ್ಕೊಂಡಿದ್ದೆ. ಬುಕ್ಕಾಪಟ್ಟಣದಲ್ಲಿ ಎಷ್ಟೊಂದು ಅಂಗಡಿ ಇದ್ದಾವೆ, ನೋಡೋಣ. ಕಾವೇರಿ ಟೆಕ್ಸ್ಟೈಲು ನಮ್ಮ ಅಕ್ಕರೆಲ್ಲ ಹೇಳೋರು ಚೆನ್ನಾಗೈತೆ ಅಂತಾರೆ, ನೋಡೋಣ.
ಹಣ ಬಂದ, ಹಣ ಬಂದ.
ಎಷ್ಟು ರೇಟ್ ಇದೆ?
ಸರ್, 585 ಸರ್.
ಇದು?
ಅದು ಅಷ್ಟೇ ಸರ್, 585. ಸೇಮ್ ಸರ್, 580. 755, 830 ರೂಪಾಯಿ. ನೋಡಿ ಸರ್, ಇದು 200 ರೂಪಾಯಿ.
1840. ಬರೀ 1.5 ಸರಿ ಸರ್. 1200 ಬರೇ 1.5 ಸರ್.
ಎಷ್ಟು ಸರ್ ಇದು?
ಸರ್, ಬರೀ 880.
ಕ್ವಾಲಿಟಿ ಎಲ್ಲ ಚೆನ್ನಾಯ್ತಲ್ಲ?
ಎಷ್ಟು ಕ್ವಾಲಿಟಿ, ಎಷ್ಟು ಕ್ವಾಲಿಟಿ.
ಮತ್ತೆ ಯುಗಾದಿ ಹಬ್ಬಕ್ಕೆ ಒಳ್ಳೆ ಆಫರಲ್ಲಿ ಚೆನ್ನಾಗಿರೋರು ಒಳ್ಳೆ ಕ್ವಾಲಿಟಿಲಿ ಕೊಡ್ತಾ ಇದ್ದಾರೆ ಕಾವೇರಿ ಟೆಕ್ಸ್ಟೈಲ್ ಅವರು. ದಯವಿಟ್ಟು ಎಲ್ಲರೂ ತಗೊಳ್ಳಿ.
ಏನ್ ದೇವರ ಜನ ಏನ್ ಯೋಚನೆ ಮಾಡ್ತಾ ನಿಂತಿದಿ?
ಹೇಳ್ರಪ್ಪ.
ಇನ್ನೇನಪ್ಪ, ಹಬ್ಬ ಬಂತು, ಯುಗಾದಿ ಹಬ್ಬ.
ಹಾ.
ಬಟ್ಟೆ ತಗೋಬೇಕು ಮಕ್ಕಳು ಮರಿಗೆ.
ಹಾ.
ಒಳ್ಳೆ ಅಂಗಡಿಗೆ ಯಾವ್ದಾದ್ರು ತಗೊಳಕತ್ತ ಗೊತ್ತಾಗ್ದಲೆ ಯೋಚನೆ ಮಾಡ್ಕೊಂಡು ನಿಂತಿದ್ದೀನಪ್ಪ, ಯಾವ ಅಂಗಡಿ
ಇಲ್ಲೇ ನಮ್ಮ ಕಾವೇರಿ ಟೆಕ್ಸ್ ಟೈಲ್ಸ್ ಐತೆ, ಬನ್ನಿ. ಅದ್ರಲ್ಲೇ ತಮ್ಮನ ಮೊನ್ನೆ ನಾವು ತಗೊಂಡಿವಿ ಬಟ್ಟೆ ಸೂಪರ್ ಆಗಿರುತ್ತೆ.
ಬಟ್ಟೆ ಚೆನ್ನಾಗಿರ್ತಾವ?
ಸೂಪರ್ ಆಗಿರುತ್ತೆ ಬಟ್ಟೆ.
ಹಾಂ, ನೋಡಿ ಕನ್ಸೆಷನ್ ಮಾಡಿ ಕೊಡಿಸ್ತೀಯಾ?
ಏನ್ ನಮ್ಮರ್ದ ಅಂಗಡಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ಸಮ್ ಬನ್ನಿ. ಕೊಡಿಸ್ತೀನಿ ಬನ್ನಿ, ಅದ್ರಲ್ಲಿ ಏನಿಲ್ಲ, ಕೊಡ್ತಾರೆ, ನಮ್ಮರ್ದ ಅಂಗಡಿ.
ಹ್ಞೂನಪ್ಪ, ನಾವು ಬಡವರು. ಹ್ಞೂ, ಆಯ್ತಪ್ಪ, ಹೋಗ ನಡಿಯಪ್ಪ.
ಹಾ, ಬನ್ನಿ ಹೋಗೋಣ. ಹಾ, ಹೆಚ್ಚು ಕಮ್ಮಿ ಮಾಡಿ ಕೊಡಿಸ್ತೀವಿ ಬನ್ನಿ.
ಇಲ್ಲೆಲ್ಲ ಚೆನ್ನಾಗಿರ್ತಾವ ಬಟ್ಟೆ?
ಹಾ, ನಾವು ತಾಣಿದೀವಿ, ಚೆನ್ನಾಗಿರ್ತಾವೆ ಬಟ್ಟೆ, ನಮ್ಮ ಅಂಗಡಿನೇ ನೋಡಿ ಕೊಡಿಸ್ತೀವಿ ಬನ್ನಿ.
ಹಾಂ, ಹೌದಾ? ಹ್ಞೂ, ಇದು ಹೆಂಗಿದೆ? ಹಾಂ, ಇದು ಎಷ್ಟಿದೆ?
ಬರೀ 1600 ಐತಿ.
ಸ್ನೇಹಿತರೆ, ನಿಮ್ಮ ಊರಿನಲ್ಲಿ ನಿಮ್ಮ ಸಾರ್ವಜನಿಕರು ಸಮಸ್ಯೆಯಿಂದ ಬಳಲ್ತಿದ್ದಾರಾ? ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಿಂದ ನಿಮಗೆ ತೊಂದರೆ ಆಗ್ತಾ ಇದೆಯಾ? ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ವಾ? ಹಾಗಾದ್ರೆ ನಿಮ್ಮ ದೂರಿಗೆ ವೇದಿಕೆಯಾಗಲಿದೆ National News Bkp channel. ನಿಮ್ಮ ಸಮಸ್ಯೆಯ ಫೋಟೋಗ್ರಾಫರ್ ಮಾಡಿ ಅಥವಾ ವಿಡಿಯೋ ಮಾಡಿ ಆ ವಿಡಿಯೋವನ್ನ ನಮಗೆ ಕಳಿಸಿಕೊಡಿ. ಅಷ್ಟು ಮಾತ್ರ ಅಲ್ಲ, ನಿಮ್ಮ ಸಮಸ್ಯೆ ವರದಿಯನ್ನ ಕಳಿಸಿಕೊಡಿ. ನೀವು ನಿಮ್ಮ ದೂರನ್ನ ಕಳಿಸಬೇಕಾದ ದೂರವಾಣಿ ವಿಳಾಸ 9535414241.